ಅಧ್ಯಕ್ಷರಾದಂಥ ಜೆ ಮಂಜುನಾಥ್ ಸರ್ ಹಾಗೂ ಪ್ರಾಥಮಿಕ ಶಾಲಾ ಸಂಘದ ಕಾರ್ಯದರ್ಶಿಗಳಾದಂತಹ ಶಿಕ್ಷಕರು ಹಾಗೂ ಎಲ್ಲ ಸಿಆರ್ಪಿ, ಬಿಆರ್ಪಿಗಳು ಹಾಗೂ ಪ್ರಾಥಮಿಕ ಶಾಲಾ, ಪ್ರೌಢಶಾಲಾ ಸಂಘದ ಕೂಡಿ ತಂಡದ ಪರಿಚಯ ಮಾಡಬೇಕಂತ ಕೇಳ್ಕೊಳ್ತೇನೆ. ಈ ಒಂದು ಕ್ರೀಡಾಕೂಟ ಮಂಜುನಾಥ್ ಚಲನಚಿತ್ರ ನಿರ್ಮಾಪಕರು, ಉದ್ಯಮಿಗಳು ಹಾಗೂ ಸಮಾಜ ಸೇವಕರು. ಪ್ರಾಥಮಿಕ ಶಾಲಾ ಶಿಕ್ಷಕರ ತಾಲೂಕು ಅಧ್ಯಕ್ಷರಾದಂಥ ಶಿಕ್ಷಕರು ಹಾಗೂ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಹಾಗೂ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಜೆ.ವೈ. ಮಂಜುನಾಥ್ ಸರ್ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತೇನೆ.
ಮಾತಾಕಿ 2025-26ನೇ ಸಾಲಿನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ತಾಲೂಕು ಮಟ್ಟದ ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸ್ನೇಹಿತರಾದಂಥ ರವೀಶ್ ಅವರೇ ಹಾಗೂ ಟಿಪಿಒ ಆದಂತಹ ನೂತನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ರುದ್ರೇಶ್ ಮತ್ತೆ ಕಾರ್ಯದರ್ಶಿಗಳು ಮಂಜೇಗೌಡ್ರೆ, ಹೈಸ್ಕೂಲ್ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ನಮ್ಮೆಲ್ಲ ಹಿರಿಯ ಮಾರ್ಗದರ್ಶಕರಾದಂತಹ ಈ ದಿನ ಪ್ರತಿಭಾನ್ವಿತ ಕ್ರೀಡಾಪಟುಗಳೇ, ಪತ್ರಿಕಾ ಮಾಧ್ಯಮದವರೇ, ಈ ಕಾರ್ಯಕ್ರಮ ಆಯೋಜಕರೇ, ಜೊತೆಗೆ ಈ ಕಾರ್ಯಕ್ರಮದ ಎಲ್ಲ ಮಾರ್ಗದರ್ಶನವನ್ನ ನಮ್ಮ ಶಿವನಗೌಡ ಸರ್ ಅವರು ಕೂಡ ಈ ವೇದಿಕೆಯಲ್ಲಿದ್ದಾರೆ. ನಮಗೆ ಖುಷಿ ಆಗುತ್ತೆ. ಈ ದಿನದ ಬಹುಮಾನಗಳನ್ನ ವಿತರಣೆ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ತಾಲೂಕು ಕ್ರೀಡಾಕೂಟದ ಪರವಾಗಿ ಅವರಿಗೆ ಟ್ರೋಫಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತೆ ವಿದ್ಯಾರ್ಥಿಗಳನ್ನ ತರಬೇತಿಗೊಳಿಸಿ ಕರ್ಕೊಂಡು ಬಂದಿರತಕ್ಕಂಥ ಎಲ್ಲ ಶಿಕ್ಷಕರು, ಈಗಾಗಲೇ ಹೇಳಿದಂತೆ ಅತ್ಯಂತ ಆಕರ್ಷಕವಾಗಿ ಪಥಸಂಚಲನ ಮಾಡಿದ್ರಿ. ನಮಗೆ ಬಹಳ ಖುಷಿ ಆಯ್ತು. ಬಹಳ ಡಿಸಿಪ್ಲಿನ್ ಇದೆ.
ಒಂದ್ ಕಡೆ ಮತ್ತೊಂದ್ ಕಡೆ ಅಂದ್ರೆ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಮತ್ತೆ ಪ್ರೌಢಶಾಲೆಗೆ ಸಬ್ ಸಪರೇಟು ಕ್ರೀಡಾಕೂಟ ಇತ್ತು ಈ ಹಿಂದೆ. ಆದ್ರೆ ಈಗ ಏನಾಗಿದೆ, ಪ್ರಾಥಮಿಕ ಶಾಲೆ ಅಲ್ಲಿ ಓದ್ತಾ ಇರ್ತಕ್ಕಂಥ 6 ಮತ್ತೆ 7ನೇ ತರಗತಿ ಮಕ್ಕಳಿಗೆ ಈ ಕ್ರೀಡಾಕೂಟದಿಂದ ಸ್ವಲ್ಪ ಹಿನ್ನಡೆ ಉಂಟಾಗ್ತಾ ಇದೆ. ಇದು ಇಡೀ ರಾಜ್ಯಾದ್ಯಂತ, ನಮ್ಮ ತಾಲೂಕು ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಕಳೆದ ಕೆಲವು ದಿನಗಳಿಂದ ಸರ್ಕಾರ ಅಥವಾ ಇಲಾಖೆ ಮಾಡಿರ್ತಕ್ಕಂಥ ಒಂದು ನಿಯಮದಿಂದ 14 ವರ್ಷ ಒಳಪಟ್ಟು ಮತ್ತೆ 17 ವರ್ಷ ಒಳಪಟ್ಟು ಏನು ಏಜ್ ಲಿಮಿಟ್ ಮಾಡಿದ್ದಾರೆ. ಇದರಿಂದ ಪ್ರಾಥಮಿಕ ಶಾಲಾ, ಹಿರಿಯ ಪ್ರಾಥಮಿಕ ಶಾಲೆಗೆ 6 ಮತ್ತು 7ನೇ ತರಗತಿನಲ್ಲಿ ಕಲಿತಾ ಇರ್ತಕ್ಕಂಥ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆಂದ್ರೆ 8ನೇ ತರಗತಿ ವಿದ್ಯಾರ್ಥಿಗಳ ಜೊತೆ ಅವರು ಫೈಟ್ ಮಾಡಬೇಕಾದ್ರಿಂದ ಅವರಿಗೆ ತೊಂದರೆ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸುವಂತ ಕೆಲಸವನ್ನ ನಮ್ಮ ಇಲಾಖೆ, ಸರ್ಕಾರ ಮಾಡಲಿಕ್ಕೆ ನಾವೆಲ್ಲ ಒತ್ತಾಯ ಮಾಡ್ತೇವೆ. ಏನೇ ಆಗಲಿ ಬಂಧುಗಳೇ, ಕ್ರೀಡೆ ಅನ್ನೋದು ಇಡೀ ವಿಶ್ವದಲ್ಲಿ ಆಕರ್ಷಕ. ಕ್ರೀಡೆಗಿರ್ತಕ್ಕಂಥ ಮಹತ್ವ ಬೇರೆ ಯಾವುದೇ ಕ್ಷೇತ್ರಕ್ಕೂ ಇಲ್ಲ. ನೀವೆಲ್ಲ ನೋಡಿದಿರಿ, ಪ್ರತಿದಿನ ನೀವು ಮೀಡಿಯಾದಲ್ಲಿ ನೋಡ್ತಿರ್ತೀರಿ. ಯಾವುದೇ ಆಗಲಿ ಕ್ರಿಕೆಟ್ ಇರ್ಬೋದು, ಪ್ರೋ ಕಬಡ್ಡಿ ನಡೀತಾ ಇರ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋಮಾನ ವೃದ್ಧವರೆಗೆ ಎಲ್ಲ ಅತ್ಯಂತ ಏನು ಆಕರ್ಷಣೀಯವಾಗಿ ನಡೀತಿರ್ತಕ್ಕಂಥ ಆ ಒಂದು ಕ್ರೀಡೆಯನ್ನ ಅವಲೋಕಿಸ್ತಾರೆ. ಅದಕ್ಕೆ ಅಷ್ಟೊಂದು ಶಕ್ತಿ ಇದೆ. ಶಿಕ್ಷಣದಲ್ಲಿ ಕ್ರೀಡೆಗೆ ತನ್ನದೇ ಆದಂತಹ ಮಹತ್ವ.